ಕಡಬದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ಆಸಿಡ್ ದಾಳಿಗೊಳಗಾದ ವಿದ್ಯಾರ್ಥಿನಿಯರನ್ನು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಭೇಟಿ ಮಾಡಿ ಆರೋಗ್ಯ ವಿಚಾರಿಸಿದರು. ಬಳಿಕ ಸಂತ್ರಸ್ತೆಯರು ಹಾಗೂ ಪೋಷಕರಿಗೆ ಸಾಂತ್ವನ ಹೇಳಿದರು. ಆಸಿಡ್ ದಾಳಿಗೊಳಗಾದ ವಿದ್ಯಾರ್ಥಿನಿಯರನ್ನು ಹೆಚ್ಚಿನ ಚಿಕಿತ್ಸೆಗಾಗಿ ನಗರದ ಎಜೆ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಅವರು ಆಸ್ಪತ್ರೆಗೆ ಬಂದು ಆರೋಗ್ಯ ವಿಚಾರಿಸಿ ಸಾಂತ್ವನ ಹೇಳಿದ್ದಾರೆ. ಬಳಿಕ ಮಾತನಾಡಿದ ಅವರು, ಮೂವರು ಅಪಾಯದಿಂದ ಪಾರಾಗಿದ್ದಾರೆ. ಸಂತ್ರಸ್ತೆಯರಲ್ಲಿ ಒಬ್ಬಳು 20%, ಮತ್ತೊಬ್ಬಳು 12 ಹಾಗೂ ಇನ್ನೊಬ್ಬಳು 10%ಕ್ಕಿಂತಲೂ ಕಡಿಮೆ ಪ್ರಮಾಣದಲ್ಲಿ ಗಾಯಗೊಂಡಿದ್ದಾರೆ. ಒಂದು ವಾರಗಳು ಕಳೆದ ಬಳಿಕ ಇಬ್ಬರಿಗೆ ಪ್ಲಾಸ್ಟಿಕ್ ಸರ್ಜರಿ ಮಾಡಲಾಗುತ್ತದೆ. ಮತ್ತೊಬ್ಬಳ ಗಾಯದ ಪರಿಸ್ಥಿತಿ ನೋಡಿ ಪ್ಲಾಸ್ಟಿಕ್ ಸರ್ಜರಿ ಮಾಡುವ ಬಗ್ಗೆ ಯೋಚನೆ ಮಾಡಲಾಗುತ್ತದೆ. ಸಂತ್ರಸ್ತೆಯರಿಗೆ ತಕ್ಷಣ ತಲಾ 4 ಲಕ್ಷ ಪರಿಹಾರ ನೀಡಲಾಗುತ್ತದೆ ಎಂದು ಅವರು ಹೇಳಿದರು.
ಅವನು ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕ್ಯಾರಿ ಮಾಡಿದಾನಂತೆ. ಇಲ್ಲದೆ ಇದ್ರೆ ಬಾಟಲ್ ಅಲ್ಲಿ ಕ್ಯಾರಿ ಮಾಡಿದ್ರೆ ಅದು ಡೀಪ್ ವೂಂಡ್ಸ್ ಆಗ್ತಿತ್ತು. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಆಸಿಡ್ ಕ್ಯಾರಿ ಮಾಡಿರೋದ್ರಿಂದ ಅದ್ರದ್ದು concentration, that effect has come down. So ಹಂಗಾಗಿ ಆ ಮಕ್ಕಳು ಬಚಾವಾಗಿದ್ದಾರೆ. That is the thing.
ಈಗ ಅವರು ರಿಕವರಿಗೆ ಡಾಕ್ಟರ್ ಏನು ಹೇಳಿದ್ದಾರೆ, ಎಷ್ಟು ಟೈಮ್ ಬೇಕಾಗ್ಬೋದು ಅನ್ನೋದು?
ಅಂದ್ರೆ 2 ವೀಕ್ಸ್ ನಂತರ they are going to decide for plastic surgery.
ಯಾವ ರೀತಿಯ Chemical chemical type?
Now they are in a healing. ಈಗ ಹೀಲ್ ಆಗ್ತಾ ಇದೆ. ಆ ಮಕ್ಕಳ ನಗು ಅಳು ಎರಡು ನಾನು ನೋಡಿದೆ.
ಆಸಿಡಿನ?
ಆದ್ರೆ ಮೆಚ್ಕೋಬೇಕು, ಅವ್ರಿಗೆ ಮನಸ್ಥೈರ್ಯ ಇದೆ. ಅಂಡ್ ಅವ್ರು ಕೇಳಿದ್ದು, ನಾವು ಮತ್ತೆ ಕನ್ನಡ ಎಕ್ಸಾಮ್ ಕೊಡ್ಬೇಕಾ? ಇಲ್ಲ ಇಲ್ಲ, ಕೊಡೋ ಹಂಗಿಲ್ಲ, ನೀವು ಏನ್ ಕೊಟ್ಟಿಲ್ಲ ಅದೇ ಕೊಡಬೇಕು, and it will be done, don't worry ಅಂತ ಹೇಳಿದ್ದೇನೆ.
ನೀವು ಪೊಲೀಸ್ ಆಫೀಸರ್ ಹತ್ರ ಮಾತಾಡಿದಾಗ ಅದು ಯಾವ ಆಸಿಡ್ ಅಂತ ಏನಾದರೂ ಡಿಸ್ಕ್ಲೋಸ್ ಮಾಡಿ?
ಈಗ ನಾನು 12:30ಗೆ DC ಆಫೀಸಲ್ಲಿ ಎಲ್ಲ ಪೊಲೀಸ್ ಅಧಿಕಾರಿಗಳ ಜೊತೆ ಮೀಟಿಂಗ್ ಕರೆದಿದ್ದೀನಿ. ಸೊ ಅದಾದ್ಮೇಲೆ I will brief you regarding the police department.
ಘಟನೆ ಬಗ್ಗೆ ಮಕ್ಕಳೇನಾದ್ರು ಹೇಳಿದ್ರ ಘಟನೆಗೆ?
ಇಲ್ಲ ಇಲ್ಲ, ನಾವು ಹಂಗೆಲ್ಲ ಕೇಳಕ್ಕೂ ಸಾಧ್ಯ ಇಲ್ಲ ಅಲ್ಲ.